ಕಗ್ಗಕ್ಕೊಂದು ಕವನ. ಇದು ಇನ್ನೂರ ತೊಂಬತ್ತೆರಡನೇ ಮಂಕುತಿಮ್ಮನ ಕಗ್ಗದ ಕಗ್ಗ. ತಿದ್ದಿಕೊಳ ನಿನ್ನ ನೀ ಜಗವ ತಿದ್ದುವುದಿರಲಿ, ತಿದ್ದಿಕೆಗ ಒಂದು ಮಿತಿಯುಂಟು ಮರೆಯದಿರು. ಉದ್ದ ನೀಂ ಬೆರಳಿನಿತು ಬೆಳೆದೀಯ ಸಾಮಿಂದ, ಸ್ಪರ್ಧೆಯೇ ತ್ರಿವಿಕ್ರಮಗೆ ಮಂಕುತಿಮ್ಮ, ಸ್ಪರ್ಧೆಯೇ ತ್ರಿವಿಕ್ರಮಗೆ ಮಂಕುತಿಮ್ಮ. ಅಂದರೆ ಮೊದಲು ನಾವು ನಮ್ಮನ್ನು ನಾವು ತಿದ್ಕೋಬೇಕು. ಬೇರೆಯವ್ರನ್ನ ತಿದ್ದಕ್ಕೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ? ನಮ್ಮನ್ನೇ ನಮಗೆ ತಿದ್ಕೊಳ್ಳೋಕ್ಕಾಗದೇ ಇರುವಾಗ ಬೇರೆಯವ್ರನ್ನ ನಾವು ತಿದ್ದಕ್ಕಾಗತ್ತಾ? ಎಷ್ಟು ತಿದ್ಕೋಬೋದು ನಾವು ನಮ್ಮನ್ನು? ಅಂದರೆ ವಾಮನ ಬದಲಾದ, ತ್ರಿವಿಕ್ರಮ ಆದ, ಎಷ್ಟು ಬೆಳೆದ, ಎಷ್ಟು ಪುಟ್ಟ ವಾಮನ ಅಷ್ಟು ದೊಡ್ಡ ತ್ರಿವಿಕ್ರಮ ಆಗಿ ಮೂರು ಲೋಕನ ವ್ಯಾಪಿಸಿದ್ನಲ್ಲ, ನಾವು ಹಂಗೆ ಬೆಳೆಯೋಕ್ಕಾಗತ್ತಾ? ನಾವು ಎಷ್ಟು ಬೆಳಿಬೋದು ಅಂತಂದರೆ ಡಿ ವಿ ಜಿಯವರೇ ಹೇಳ್ತಾರೆ, ಬೆರಳಿನಿತು ಬೆಳೆದೀಯೆ ಅಂತ ಹೇಳ್ತಾರೆ. ನಾವು ಬೆಳಿಬೇಕು ಅಂದರೆ ಒಂದು ಬೆರಳಷ್ಟುದ್ದ ಎತ್ತರ ಬೆಳಿಬೋದಪ್ಪ, ಅಷ್ಟು ಬೆಳೆಯೋಕ್ಕಾಗತ್ತಾ? ಹಾಗೆಯೇ ನಮ್ಮನ್ನು ನಾವು ತಿದ್ಕೊಳ್ಳೋಕ್ಕೂ ಕೂಡ ಒಂದು ಮಿತಿ ಇದೆ, ಅದಕ್ಕಿಂತ ಜಾಸ್ತಿ ನಾವು ತಿದ್ಕೊಳ್ಳೋಕ್ಕಾಗಲ್ಲ ನಮ್ಮನ್ನು ನಾವು ಅಂತ ಅವರೇ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಈ ಕಗ್ಗದ ಪದ್ಯ. ಮೊದಲು ನಮ್ಮನ್ನು ನಾವು ಸರಿ ಮಾಡ್ಕೋಬೇಕು, ಬೇರೆಯವ್ರನ್ನ ತಿದ್ದಕ್ಕೆ ಹೋಗಬಾರ್ದು, ಮೊದಲು ನಾವು ಸರಿ ಹೋಗಬೇಕು ಅನ್ನೋದು ಈ ಪದ್ಯದ ಸಾರಾಂಶ. ಇದಕ್ಕೆ ನಾನೊಂದು ಕವನ ಬರೆದಿದ್ದೀನಿ, ಇದೇ ಅರ್ಥ ಬರೋ ಹಾಗೆ ಬರೆದಿದ್ದೀನಿ. ಈಗ ನಾನು ಅದನ್ನು ವಾಚನ ಮಾಡ್ತೀನಿ. ಕಣ್ಣಿಗೆ ಬೇರೆಯವರೇ ಕಾಣಿಸುವವರು. ನಮ್ಮ ಕಣ್ಣಿಗೆ ಯಾವಾಗಲೂ ನಮ್ಮ ಮುಂದಿರೋದೇ ಕಾಣುತ್ತೆ, ನಾವು ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಕಣ್ಣಿಗೆ ಬೇರೆಯವರೇ ಕಾಣಿಸುವವರು ತನ್ನ ತಾನು ನೋಡಿಕೊಳ್ಳಬಹುದೇ? ತನ್ನ ತಾನು ನೋಡಿಕೊಳ್ಳಬಹುದೇ? ಎದುರು ಕೂತವನ ಮುಖದಲ್ಲೊಂದು ಮಚ್ಚೆ, ಎದುರು ಕೂತವನ ಮುಖದಲ್ಲಿ ಒಂದು ಮಚ್ಚೆ, ವದನದ ತುಂಬ ಮಚ್ಚೆ ನಮಗಿರಬಹುದು, ವದನದ ತುಂಬ ಮಚ್ಚೆ ನಮಗಿರಬಹುದು. ಕಣ್ಣಿಗೆ ಬೇರೆಯವರೇ ಕಾಣುವವರು ತನ್ನ ತಾನು ನೋಡಿಕೊಳ್ಳಬಹುದೇ? ಬೇರೆಯವರ ತಪ್ಪು ತಿದ್ದುವ ಮುನ್ನ ಬರಿದಾಗಿಸಬೇಕು ನಮ್ಮೆಲ್ಲ ತಪ್ಪನ್ನು. ಬೇರೆಯವರ ತಪ್ಪು ತಿದ್ದುವ ಮುನ್ನ ಬರಿದಾಗಿಸಬೇಕು ನಮ್ಮೆಲ್ಲ ತಪ್ಪನ್ನು. ಸರಿದಾರಿಯ ನರಿತು ತಿದ್ದಿಕೊಳ್ಳಲೇಬೇಕು, ಸರಿದಾರಿಯ ನರಿತು ತಿದ್ದಿಕೊಳ್ಳಲೇಬೇಕು. ಪರಿಪರಿಯಲಿ ನಾವು ಬದಲಾಗಬೇಕು, ಪರಿಪರಿಯಲಿ ನಾವು ಬದಲಾಗಬೇಕು.
ಮಿತಿ ಇರುವುದು ಬದಲಾಗಕ್ಕೂ ಮಿತಿ ಇರುವುದು ಬದಲಾಗಕ್ಕೂ ಅತಿಯಾಗಿ ತ್ರಿವಿಕ್ರಮನಂತಾಗಬಹುದೇ? ಮಿತಿ ಇರುವುದು ಬದಲಾಗಲಿಕ್ಕೂ ಅತಿಯಾಗಿ ತ್ರಿವಿಕ್ರಮನಂತಾಗಬಹುದೇ? ಇತಿ ಮಿತಿಯಲಿ ಬದಲಾಗಿ ಬಾಳಲು ಬೇಕು, ಇತಿ ಮಿತಿಯಲಿ ಬದಲಾಗಿ ಬಾಳಲು ಬೇಕು, ಗತಿ ಅವನೇ ಸಿರಿಹರಿ ಎನ್ನಬೇಕು, ಗತಿ ಅವನೇ ಸಿರಿಹರಿ ಎನ್ನಬೇಕು. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು. ಇದೊಂದು ಕವನ ಈ ಕಗ್ಗಕ್ಕೆ ಸರಿ ಹೊಂದೋ ಹಾಗೆ ಅಂತ ಬರೆದಿದ್ದೀನಿ. ಆದ್ದರಿಂದ ನಾವು ನಮ್ಮ ತಪ್ಪುಗಳನ್ನು ಮೊದಲು ತಿದ್ಕೊಳ್ಳೋಣ, ನಾವು ಬದಲಾಗೋಣ, ಸರಿ ದಾರಿಯನ್ನು ಹಿಡಿಯೋಣ ಅಂತ ಪ್ರಾರ್ಥಿಸ್ತಾ ಎಲ್ಲರಿಗೂ, ಕೇಳಿದವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.